congress ವಿರುದ್ಧ ತಿರುಗಿಬಿದ್ದ hd kumaraswamy, ಟನ್ಗಟ್ಲೆ ದಾಖಲೆ ಇದ್ರೆ ಬಿಡುಗಡೆ ಯಾಕಿಲ್ಲ? ಪ್ರಶ್ನೆಗೆ ಪ್ರಶ್ನೆಯೇ ಉತ್ತರವಾಗ್ತಿರೋದೇಕೆ? ಕೇಂದ್ರ ಸಚಿವ hd kumaraswamy Congress ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಟನ್ಗಟ್ಲೆ ದಾಖಲೆಯ ಬಾಂಬ್ ಸಿಡಿಸಿರೋ ಇವರು ಇದೀಗ ಟನ್ಗಟ್ಲೆ ದಾಖಲೆಯ ಬಗ್ಗೆ ಬೇರೆ ಕಟ್ಟುಕತೆ ಕಟ್ಟುತ್ತಿದ್ದಾರೆ. ಹಾಗಾದ್ರೆ ಏನದು ಕಟ್ಟುಕತೆ? ಪ್ರಶ್ನೆಗೆ ಪ್ರಶ್ನೆಯೇ ಉತ್ತರವಾಗ್ತಿದೆಯಾ? ಏನಿದು ಕೇಂದ್ರ ಸಚಿವ hd kumaraswamy ಅವರ ಸಮರ್ಥನೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನನ್ನ ಬಳಿ ಟನ್ಗಟ್ಲೆ ದಾಖಲೆಗಳಿವೆ ಎಂಬುದು ನಿಜ, ಆದ್ರೆ ಕೆಲವರು ನನ್ನನ್ನು ಹೆದರಿಸುವ ಕೆಲಸ ಮಾಡುತ್ತಿದ್ದಾರೆ. ನನ್ನ ದನಿಯನ್ನ ಅಡಗಿಸುವ ಕೆಲಸ ಯಾರಿಂದಲೂ ಸಾಧ್ಯವಿಲ್ಲ. ಹೆದರುವ ವ್ಯಕ್ತಿಯು ನಾನಲ್ಲ ಅಂತೇಳಿ ಕೇಂದ್ರ ಸಚಿವ hd kumaraswamy ಗುಡುಗಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಯುವ ಜನತಾದಳ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಡೆದ ಸಾಕಪ್ಪ ಸಾಕು congress ಸರ್ಕಾರ ಬೃಹತ್ ಪ್ರತಿಭಟನೆ ಮತ್ತು ವಿಧಾನಸೌಧ ಚಲೋ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕೇಂದ್ರ ಸಚಿವರು ಮಾತನಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ನಿನ್ನೆ hd kumaraswamy ಟನ್ಗಟ್ಲೆ ದಾಖಲೆ ಕೊಡಿ ಅಂತೇಳಿ ಲಾರಿಯನ್ನ ತಂದು congress ನಾಯಕರು ಪ್ರತಿಭಟನೆ ನಡೆಸಿದ್ರು. ಇದಕ್ಕೆ ಕೆರಳಿ ಕೆಂಡವಾಗಿರೋ hd kumaraswamy Congress ಪಕ್ಷದ ಪುಡಾರಿಗಳು ನನ್ನನ್ನು ಹೆದರಿಸಿ ಬೆದರಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ಗೊತ್ತಿರಲಿ, ನಾನು ಹೆದರುವ ವ್ಯಕ್ತಿಯಲ್ಲ. ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ಲಾರಿಯಲ್ಲಿ ದಾಖಲೆಗಳನ್ನು ತಂದು ಕೊಡ್ತಾರಂತೆ. ತಂದು ಕೊಡ್ಲಿ, ನಾನು ನೋಡುತ್ತೇನೆ. ಯಾವ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡುತ್ತಿದ್ದಾರೆ congress ಪುಡಾರಿಗಳು ಅನ್ನೋದು ನನಗೂ ಗೊತ್ತಿದೆ. ನನ್ನಲ್ಲಿರುವ ದಾಖಲೆಗಳನ್ನ ಬಿಟ್ಟರೆ ಜನರೇ ಇವರನ್ನ ಓಡಿಸುತ್ತಾರೆ ಅಂತೇಳಿ hd kumaraswamy ಎಚ್ಚರಿಸಿದ್ದಾರೆ. ಹಾಗಾದ್ರೆ hd kumaraswamy ಅವರ ಬಳಿ ಟನ್ಗಟ್ಲೆ ದಾಖಲೆ ಇದ್ರೆ ಅದ್ಯಾಕೆ ಬಿಡುಗಡೆ ಮಾಡ್ತಿಲ್ಲ? congress ಜೊತೆ hd kumaraswamy adjustment ಮಾಡ್ಕೊಂಡಿದ್ದಾರಾ, ಇಲ್ಲ ದಾಖಲೆ ಇದೆ ಅಂತೇಳಿ ಬೆದರಿಸುವ ತಂತ್ರ ಅನುಸರಿಸುತ್ತಿದ್ದಾರಾ? ಆದ್ರೆ ಇದ್ಯಾವುದರ ಬಗ್ಗೆಯೂ ಮಾತನಾಡದ hd kumaraswamy ತುಂಬಾ ನಾಜೂಕಾಗಿ congress ನಾಯಕರ ವಿರುದ್ಧ ತಿರುಗೇಟನ್ನ ಕೊಟ್ಟಿದ್ದಾರೆ. ಟನ್ಗಟ್ಟಲೆ ದಾಖಲೆ ಇದೆ ಅಂತ ಹೇಳಿದ್ದೆ, ಅದೇನ್ ಸುಳ್ಳಲ್ಲ, ಅಕ್ಷರಶಃ ಸತ್ಯ. ಹಿಂದೆ ಅಧಿಕಾರದಲ್ಲಿದ್ದಾಗ ನನ್ನ ಧ್ವನಿ ಅಡಗಿಸುವ ಕೆಲಸ ಮಾಡಿದ್ರು. ನನ್ನ ತೊಡವಿಕೊಂಡರೆ ಅವರಿಗೆ ಕಷ್ಟ. ನಾನು ಯಾವುದೇ ಕಾನೂನು ಸಂಸ್ಥೆಗಳನ್ನ ದುರುಪಯೋಗ ಮಾಡಿಕೊಂಡಿಲ್ಲ. ನ್ಯಾಯ ಕೋರ್ಟ್ ಇದೆ ಅಂತೇಳಿ ಹೋರಾಟ ಮಾಡುತ್ತಿದ್ದೇನೆ. ನನ್ನಲ್ಲಿ ಅಧಿಕಾರ ಇದ್ದಾಗಲೂ ನಾನು ಕೆಲಸ ಮಾಡಿಕೊಳ್ಳಲಿಲ್ಲ. ಈಗ ಕೇಂದ್ರ ಸಚಿವನಾಗಿದ್ದಾಗಲೂ congress ನವರು ನನಗೆ ಕಿರುಕುಳ ನೀಡುತ್ತಿದ್ದಾರೆ. ಅದಕ್ಕೆ ಹೆದರಲ್ಲ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. siddaramaiah ವಿರುದ್ಧದ ಆರೋಪವೇ HDKಗೆ ಅಸ್ತ್ರ. HDK ಮೇಲೆ ಸರ್ಕಾರಿ ಭೂಮಿ ಒತ್ತುವರಿ, ಗಣಿ ಅಕ್ರಮ ಮತ್ತು ಬಿಡಿಎ ಡಿನೋಟಿಫಿಕೇಶನ್ ಸೇರಿದಂತೆ ಹಲವು ಗಂಭೀರ ಆರೋಪಗಳಿವೆ. ಆ ಆರೋಪಗಳನ್ನು ಸಮರ್ಥಿಸಿಕೊಳ್ಳಲು hd kumaraswamy ಅವರು ತಿಣುಕಾಡುತ್ತಿದ್ದಾರೆ. ಇಂಥ ಟೈಮಲ್ಲಿ ಸಿಎಂ siddaramaiah ಮೇಲೆ ಯಾರೋ ಖಾಸಗಿ ವ್ಯಕ್ತಿಯೊಬ್ಬರು ಗಣಿ ಗುತ್ತಿಗೆ ನವೀಕರಣಕ್ಕೆ siddaramaiah 500 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದ ಆರೋಪ ಮಾಡಿದ್ರು. ಈ ಆರೋಪವೇ ಇದೀಗ hd kumaraswamy ಅವರಿಗೆ ಅಸ್ತ್ರವಾಗಿ ಮಾರ್ಪಟ್ಟಿದೆ. ನನ್ನ ಮೇಲೆ ಗಣಿ ಗುತ್ತಿಗೆ ಆರೋಪ ಮಾಡಿರುವ siddaramaiah ಈಗ ತಮ್ಮ ಸುತ್ತಿಕೊಂಡಿರುವ ಗಣಿ ಅಕ್ರಮದ ಬಗ್ಗೆ ಮಾತನಾಡ್ಲಿ. ತಮ್ಮ ವಿರುದ್ಧ ಬಂದಿರುವ ಆರೋಪಕ್ಕೆ ಅವರು ಏನ್ ಹೇಳ್ತಾರೆ? ರಾಮಮೂರ್ತಿ ಗೌಡ ಎನ್ನುವವರು siddaramaiah ವಿರುದ್ಧ ಅಕ್ರಮ ಗಣಿಗಾರಿಕೆ ಬಗ್ಗೆ ತನಿಖೆಗೆ ಪ್ರಾಸಿಕ್ಯೂಷನ್ ಕೊಡಿ ಅಂತೇಳಿ ರಾಜ್ಯಪಾಲರನ್ನ ಕೇಳಿದ್ದಾರೆ. ಇದಕ್ಕೇನಪ್ಪ ಉತ್ತರ ಕೊಡುತ್ತೀರಿ ಅಂತೇಳಿ ಕುಮಾರಸ್ವಾಮಿ ಅವರು ಸಿಎಂ siddaramaiah ಪ್ರಶ್ನೆ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, siddaramaiah ಮೇಲೆ ಆರೋಪ ಮಾಡಿರೋದು ಖಾಸಗಿ ವ್ಯಕ್ತಿ.
ಆದ್ರೆ ಕುಮಾರಸ್ವಾಮಿ ವಿರುದ್ಧ ಗಣಿ ಅಕ್ರಮ, ಸರ್ಕಾರಿ ಭೂಮಿ ಒತ್ತುವರಿ ಆರೋಪಗಳು ತನಿಖೆ ನಡೆದು ಬಲವಾದ ಸಾಕ್ಷ್ಯಗಳನ್ನ ಎಸ್ಐಟಿ ಮತ್ತು ಲೋಕಾಯುಕ್ತ ಸಂಗ್ರಹಿಸಿದೆ. ಜೊತೆಗೆ HDK ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಲೋಕಾಯುಕ್ತರು ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಸಿದ್ರು. ಆದ್ರೀಗ ಕುಮಾರಸ್ವಾಮಿ ಸಿದ್ದು ವಿರುದ್ಧ ಕೇಳಿ ಬಂದಿರೋ ಆರೋಪವನ್ನೇ ಅಸ್ತ್ರ ಮಾಡಿಕೊಂಡು ಬೀಸೋ ದೊಣ್ಣೆಯಿಂದ ಪಾರಾಗೋ ಯತ್ನ ನಡೆಸುತ್ತಿದ್ದಾರೆ. siddaramaiah ತಮ್ಮ ವಿರುದ್ಧದ ಆರೋಪಕ್ಕೆ ಬಾಯಿ ಮಾತಿನಲ್ಲಿ ಸಮರ್ಥನೆ ಕೊಟ್ಟು ನನ್ನ ಬಾಯಿ ಮುಚ್ಚಿಸೋ ಕೆಲಸ ಮಾಡ್ತಿದ್ದಾರೆ. ಇವರ ಜನ್ಮದಲ್ಲಿ ನನ್ನನ್ನ ಹೆದರಿಸುವ ಶಕ್ತಿ ಇಲ್ಲ. 2 ಸಲ ಸಿಎಂ ಆಗಿದ್ದೆ, ನಾನೇನಾದ್ರೂ ಅಕ್ರಮ ಮಾಡಿದ್ರೆ 5 ನಿಮಿಷದಲ್ಲಿ ಸರಿ ಮಾಡಿಕೊಳ್ಳಲು ಆಗುತ್ತಿರ್ಲಿಲ್ವೇ ಅಂತೇಳಿ ಕುಟುಕಿದ್ದಾರೆ. ಇನ್ನ ಕೇಂದ್ರ modi ಸರ್ಕಾರ ಎಲ್ಪಿಜಿ ಗ್ಯಾಸ್, ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಹಲವು ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ಕೂತಿದೆ. ಈ ಬಗ್ಗೆ HD Kumaraswamy ತುಟಿಕ್ ಪಿಟಿಕ್ ಅಂತಿಲ್ಲ. ಆದ್ರೆ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯ ಬಗ್ಗೆ ಕಿಡಿಕಾರಿದ್ದಾರೆ. ಬೆಲೆ ಏರಿಕೆಗೆ ಒಂದು ಮಿತಿ ಬೇಡವೆ? ದರ ಏರಿಕೆ ಅಂದ್ರೆ ಸುಲಿಗೆ. ಕೆಂಪೇಗೌಡರು ದೂರದೃಷ್ಟಿಯಿಂದ ಕಟ್ಟಿದ್ದ ಈ ನಗರವನ್ನ ಸುಲಿಗೆಗೆ ಕೇಂದ್ರ ಸ್ಥಾನ ಮಾಡಿಕೊಂಡಿದ್ದಾರೆ. ದೇವರೇ ಬಂದ್ರು ಈ ನಗರವನ್ನ ಸರಿ ಮಾಡಲು ಆಗಲ್ಲ ಅಂತೇಳಿ ಖುದ್ದು ಡಿಸಿಎಂ dk shivakumar ಅವರೇ ಹೇಳಿದ್ದಾರೆ. ಗ್ಯಾರಂಟಿ ಹೆಸರು ಹೇಳ್ಕೊಂಡು ಬಂದ ಇವರು ಈಗ ಜನರನ್ನ ಕಿತ್ತು ತಿನ್ನುತ್ತಿದ್ದಾರೆ. ನುಡಿದಂತೆ ನಡೆದಿದ್ದೇವೆ ಅಂತಾರೆ. ಹಂಗಾದ್ರೆ ಜನರನ್ನ ಕಿತ್ತು ತಿನ್ನೋದಾ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೈತ್ರಿ ಸರ್ಕಾರದ ಅವಧಿಯಲ್ಲಿ ಸಾಲ ಮನ್ನಾ ಮಾಡಿದೆ, ನಾನು ಜನರ ಮೇಲೆ ತೆರಿಗೆ ಹಾಕಲಿಲ್ಲ. ಗ್ಯಾರಂಟಿ ಹಣವನ್ನ ಉಪಚುನಾವಣೆ ಬಂದಾಗ ಕೊಟ್ರು, ಈಗ ಪ್ರತಿ ತಿಂಗಳು ಆ ಹಣ ಬರುತ್ತಿಲ್ಲ. ಪುಕ್ಕಟ್ಟೆ ವಿದ್ಯುತ್ ಎಂದ್ರು, ಮತ್ತೊಂದೆಡೆ ವಿದ್ಯುತ್ ದರ ಹೆಚ್ಚಳ ಮಾಡಿದ್ದಾರೆ. ರೈತರು ಟಿಸಿ ಹಾಕ್ಬೇಕಾದ್ರೆ 2 ಲಕ್ಷ ಕೊಡ್ಬೇಕಿದೆ. ಅಧಿಕಾರಿಗಳು ಈ ಜಾಗಕ್ಕೆ ಬರಲು ಹಣ ಕೊಟ್ಟಿದ್ದೇವೆ, ನಮಗೆ ಕೊಡದಿದ್ರೆ ಕೆಲಸ ಮಾಡಲ್ಲ ಅಂತಿದ್ದಾರೆ. ಕೆಂಪೇಗೌಡರ ನಗರವನ್ನ ಹಾಳು ಮಾಡುತ್ತಿದ್ದಾರೆ ಅಂತೇಳಿ HD Kumaraswamy ಕಿಡಿಕಾರಿದ್ದಾರೆ. ಈ ಸರ್ಕಾರ ಬಂದ ಬಳಿಕ 2 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ. ಇದೇ ಸರ್ಕಾರ ಮುಂದುವರೆದ್ರೆ ರಾಜ್ಯದ ಸಾಲ 10 ಲಕ್ಷ ಕೋಟಿ ರೂಪಾಯಿ ಆಗುತ್ತೆ. ಪ್ರತಿದಿನ ಬೆಲೆ ಏರಿಕೆ ಮಾಡ್ತಿದ್ದೀರಿ, ಜನ ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಹಿಂದೆ ನಾನು ಮುಖ್ಯಮಂತ್ರಿ ಆಗಿದ್ದಾಗ ಕೇಂದ್ರದ ಮುಂದೆ ಹೋಗಿ ಭಿಕ್ಷೆ ಬೇಡಲಿಲ್ಲ, ನೀವು ಕೊಟ್ಟ ತೆರಿಗೆ ಹಣವನ್ನೇ ಬಳಸಿದೆ ಅಂತೇಳಿ HD Kumaraswamy ತಮ್ಮನ್ನ ತಾವು ಸಮರ್ಥಿಸಿಕೊಂಡಿದ್ದಾರೆ. ಹಾಗಾದ್ರೆ ತಮ್ಮ ಬಳಿ ಟನ್ಗಟ್ಲೆ ದಾಖಲೆ ಇದ್ರು HD Kumaraswamy ಅದೇಕೆ ಬಿಡುಗಡೆ ಮಾಡ್ತಿಲ್ಲ? HD Kumaraswamy ವಿರುದ್ಧದ ಆರೋಪಕ್ಕೆ cm siddaramaiah ವಿರುದ್ಧ ಕೇಳಿ ಬಂದ ಆರೋಪವೇ ಉತ್ತರವ? ಕುಮಾರಸ್ವಾಮಿ ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳುತ್ತಿರೋದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.